ಅಕ್ಕಿ ಉಂಡೆ. ಮೈದಾ ಹಿಟ್ಟಿನ ಉಂಡೆ ಮಾಡುವ ವಿಧಾನ. ಮೈದಾ ಹಿಟ್ಟನ್ನು ಹೀಗೆ ಹುರಿದುಕೊಳ್ಳಬೇಕು. ಹೀಗೆ ಹುರಿತಾ ಹೋಗಬೇಕು. ಹುರಿದಾದ್ಮೇಲೆ ಇದಕ್ಕೆ ತುಪ್ಪ ಹಾಕಬೇಕು. ತುಪ್ಪ ಹಾಕಿ ಹುರಿಯೋದು. ಹೀಗೆ ತುಪ್ಪ ಹಾಕ್ಕೊಳ್ತಾ ಹುರಿಯೋದು. ಹೀಗೆ ತುಪ್ಪ ಹಾಕ್ಕೊಂಡು ಹುರಿತಾ ಹೋಗೋದು. ಈ ಥರ ಆಗೋವರೆಗೂ ಹುರಿಯೋದು. ನೋಡಿ, ಈ ಥರ ಆಗಬೇಕು. ಥರ ಆಗೋವರೆಗೂ ಹುರಿಯೋದು. ಸ್ವಲ್ಪ ಗೋಡಂಬಿಯನ್ನು ಹಾಕೋದು ಇದರಲ್ಲಿ. ಗೋಡಂಬಿ ಸ್ವಲ್ಪ ಚಿಕ್ಕ ಚಿಕ್ಕ ತುಂಡು ಮಾಡಿ ಹಾಕೋದು. ಈ ಥರ ಲೇಸ ಸಕ್ಕರೆಯನ್ನು ಹಾಕಬೇಕು. ಲೇಸ ಸಕ್ಕರೆಯನ್ನು ಇದರಲ್ಲಿ ಹಾಕಬೇಕಾಗತ್ತೆ. ಹಾಕಿ ಹೀಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಬೇಕಾಗತ್ತೆ. ಈ ಥರ ಎಲ್ಲ ತಿಕ್ಕಿ ತಿಕ್ಕಿ ರೆಡಿ ಮಾಡ್ಕೊಂಡು ಬಿಟ್ಟಿದ್ದೀನಿ ನೋಡಿ. ತಿಕ್ಕಿ ಎಲ್ಲ ರೆಡಿಯಾಗಿದೆ. ಇವಾಗ ಉಂಡೆ ಕಟ್ಟಕ್ಕೆ ರೆಡಿಯಾಗಿದೆ. ಉಂಡೆ ಕಟ್ಬೋದು ನೋಡಿ. ಈ ಥರ ಉಂಡೆ ರೆಡಿ ಆದವು. ಮೈದಾ ಹಿಟ್ಟಿನ ಉಂಡೆ ರೆಡಿ. ಮೈದಾ ಹಿಟ್ಟಿನ ಉಂಡೆ.